ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ರಾಯರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಸುಮಾರು ಜನಕ್ಕೆ ನಾನು ತೆಂಗಿನಕಾಯಿ ಸಂಕಲ್ಪ ಹೇಳ್ಕೊಟ್ಟಿದ್ದೆ. ನಾನು ಅದನ್ನು ಯಾವ ರೀತಿ ಮಾಡೋದು ನಮ್ಗೆ ಸರಿಯಾಗಿ ಗೊತ್ತಾಗ್ತಿಲ್ಲ. ಮತ್ತು ಅದು ತೆಂಗಿನಕಾಯಿ ಸಂಕಲ್ಪ ಮಾಡಿದ ನಂತರ ಅದನ್ನು ಏನು ಮಾಡಬೇಕು, ಎಷ್ಟು ದಿನ ಮಾಡಬೇಕು, ಒಂದೇ ಕಾಯಲ್ಲಿ ಮಾಡಬೇಕಾ ಇಲ್ಲ ಮೂರು ಕಾಯಲ್ಲಿ ಮಾಡಬೇಕಾ ಅಂತ ಸ್ವಲ್ಪ ಜನ ಕನ್ಫ್ಯೂಸ್ ಆಗಿದ್ದಾರೆ. ನಾನು ಬಿಡಿಸಿ ಹೇಳ್ತೀನಿ ಕೇಳಿ. ಕೆಲವರು ಒಬ್ಬರು ಕಮೆಂಟ್ ಹಾಕಿದ್ದಾರೆ, ನನಗೆ ತುಂಬಾ ಕಷ್ಟ ಇದೆ, ಏನಾದರೂ ಒಂದು ವ್ರತ ಹೇಳಿ ಅಂತ ಹೇಳಿದ್ದಾರೆ. ನಾನು ಹೇಳ್ತೀನಿ ಕೇಳಿ, ಅದನ್ನು ನೀವು ಚಾಚು ತಪ್ಪದೆ ಪಾಲಿಸಿ, ರಾಯರ ಅನುಗ್ರಹ ಖಂಡಿತ ಆಗುತ್ತೆ. ನಾನು ಆ ವ್ರತ ಯಾವ ರೀತಿ ಮಾಡೋದು, ಎಷ್ಟು ದಿನ ಮಾಡಬೇಕು ಅನ್ನೋದನ್ನು ನಾನು ಬಿಡಿಸಿ ನಾನು ಹೇಳ್ತೀನಿ. ನೀವು ಆ ರೀತಿ ಮಾಡಿ. ಒಂದು ತೆಂಗಿನಕಾಯಿ ತೊಗೊಳ್ಳಿ. ತೆಂಗಿನಕಾಯಿಗೆ ಜುಟ್ಟಿರಬೇಕು, ಜುಟ್ಟಿರೋ ಥರ ನೋಡ್ಕೊಳ್ಳಿ. ಒಂದು ತಟ್ಟೆ ಮೇಲಿಡಿ, ಒಂದು ಡೈರೆಕ್ಟು ನೆಲದ ಮೇಲೆ ಇಡಬೇಡಿ, ತಟ್ಟೆ ಮೇಲೆ ಇಡಿ. ನೀವು ಗುರುವಾರನೇ ಇದನ್ನು ಸ್ಟಾರ್ಟ್ ಮಾಡ್ಕೋಬೇಕು. ನಾನು ಹೇಳ್ತೀನಲ್ಲ, ಸ್ವಲ್ಪ ಮಡಿ ಮೈಲಿಗೆಯಿಂದ ಮಾಡಿ, ನಾನ್ ವೆಜ್ ಎಲ್ಲ ತಿನ್ನೋದು ಬೇಡ, ಬ್ರಹ್ಮಚರ್ಯನ ಪಾಲಿಸ್ಬೇಕಾಗುತ್ತೆ. ಮತ್ತು ಅಂಟು ಮುಂಟು ಆಗೋ ದಿನಗಳಲ್ಲೆಲ್ಲ ಬೇಡ. ಸೆಂಟ್ರಲ್ಲೆಲ್ಲ ಆ ವ್ರತ ಮಾಡಿದ್ಮೇಲೆ ಸೆಂಟ್ರಲ್ಲಿ ಏನಾದರೂ ಆ ಥರ ಅಂಟು ಮುಂಟು ಆಗೋ ದಿನ ಬರುತ್ತೆ ಅಂತ ಗೊತ್ತಾಗುತ್ತಲ್ಲ, ಅಂಥ ದಿವಸ ಬೇಡ, ಬಿಟ್ಟುಬಿಡಿ ಅದನ್ನು. ಅದೆಲ್ಲ ಮುಗ್ದಿದ ನಂತರ ಸ್ಟಾರ್ಟ್ ಮಾಡಿ ನೀವು. ಏಕೆ ಅಂತಂದರೆ 3 ದಿವಸ ಮಾಡ್ಬೋದು, 5 ದಿವಸ ಮಾಡ್ಬೋದು, 7 ದಿವಸ ಮಾಡ್ಬೋದು, 9 ದಿವಸ ಮಾಡ್ಬೋದು. 3 ದಿವಸಕ್ಕಿಂತ ಹೆಚ್ಚಾಗಿ ನೀವು 5 ದಿವಸ ಮಾಡಿ, ಇಲ್ಲ 7 ದಿವಸ ಮಾಡಿ, 9 ದಿವಸ ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ಬೇಗ ರಾಯರ ಅನುಗ್ರಹ ಅನ್ನೋದು ನಿಮ್ಮದಾಗುತ್ತೆ. ನೀವು ಗುರುವಾರ ಸ್ಟಾರ್ಟ್ ಮಾಡ್ತೀರಲ್ಲ, ಬುಧವಾರಲೇ ಸ್ವಲ್ಪ ಎಲ್ಲ ಕ್ಲೀನಿಂಗ್ ಮಾಡ್ಕೊಳ್ಳಿ, ಗಂಜಲ ಹಾಕಿ ಎಲ್ಲ ಮನೆಯನ್ನೆಲ್ಲ ಶುದ್ಧಿ ಮಾಡ್ಕೊಳ್ಳಿ. ಗುರುವಾರ ಬೆಳಿಗ್ಗೆ ಸ್ವಲ್ಪ ಬೇಗ ಎದ್ದೊಳಿ. ಇದು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬಾ ಅನುಗ್ರಹ ಆಗುತ್ತೆ, ಮತ್ತು ಫಲ ಅನ್ನೋದು ಸಹ ಸಿಕ್ಕುತ್ತೆ. ಗುರುವಾರ ಬೆಳಿಗ್ಗೆ ಮನೆ ದೇವ್ರಿಗೆ ದೀಪ ಹಚ್ಚಿಟ್ಕೊಳ್ಳಿ, ರಾಯರಿಗೆ ತುಪ್ಪದ ದೀಪ ಹಚ್ಚಿ ರೆಡಿ ಮಾಡಿಟ್ಕೊಳ್ಳಿ. ಹೂನೆಲ್ಲ ಹಾಕಿ ಏನಾದರೂ ದೇವ್ರಿಗೆ ನೈವೇದ್ಯ ಮಾಡಿಡಿ. ನಾವು ಈ ಥರ ಒಂದು ಸಂಕಲ್ಪ ಪೂಜೆ ಮಾಡ್ತಾಯಿದ್ದೀವಿ ಅಂದರೆ ದೇವ್ರಿಗೆ ನೈವೇದ್ಯ ಮಾಡಿಡಬೇಕು, ಏನಾದ್ರು ಸಿಹಿ ನೈವೇದ್ಯ ಮಾಡಿಡಿ. ನಿಮ್ಗೆ ಅದು ಆಗಿಲ್ವಾ, ಕಲ್ಸಕ್ಕರೆ ಅಂತ ಸಿಕ್ಕುತ್ತೆ, ಆ ಕಲ್ಸಕ್ಕರೆ ತಂದಿಡಿ. ರಾಯರಿಗೆ ಕಲ್ಸಕ್ಕರೆ ಅಂದರೆ ತುಂಬಾ ಪ್ರಿಯ, ಇಷ್ಟ ರಾಯರಿಗೆ. ಅದು ನೀಡಿ. ಒಂದು ಗ್ಲಾಸ ನೀರಿಡಿ. ನೀವು ಈ ನೈವೇದ್ಯಕ್ಕೆ ಗ್ಲಾಸ್ಗೆಲ್ಲದಕ್ಕೂ ನೀರಿಗೆಲ್ಲದಕ್ಕೂ ಒಂದು ತುಳಸಿ ದಳ ಹಾಕಿ, ರಾಯರಿಗೂ ಅಷ್ಟೇ ತುಳಸಿ ಹಾಕಿ. ಒಂದು ತೆಂಗಿನಕಾಯಿ ತೊಗೋತೀರಲ್ಲ, ಆ ತೆಂಗಿನಕಾಯಿಗೆ ಗಂಧ ಹಚ್ಚಿ ಅದ್ರ ಮೇಲೆ ತುಳಸಿ ಇಡಿ, ರಾಯರ ಮುಂದೆಗಡೆನೇ ಇಡಿ ಅದನ್ನು. ಅದಕ್ಕೆ ಮಂತ್ರಾಕ್ಷತೆ ಹಾಕಿ ಫಸ್ಟು ಮನೆ ದೇವ್ರಿಗೆ ಪೂಜೆ ಮಾಡಿ, ವಿಘ್ನೇಶ್ವರಂಗೆ ಪೂಜೆ ಮಾಡಿ. ಈ ನಾನು ಮಾಡ್ತಾರೆ ಈ ಸಂಕಲ್ಪ ಪೂಜೆಯಿಂದ ಯಾವ ವಿಘ್ನಗಳನ್ನು ಬರಬಾರ್ದು ತಂದೆ ಅಂತ ನೀವು ವಿಘ್ನೇಶ್ವರನಿಗೆ ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ. ನಂತರ ಮನೆ ದೇವ್ರಿಗೆ ದೀಪ ಹಚ್ಚಿ ಮನೆ ದೇವ್ರಿಗೆ ಪೂಜೆ ಮಾಡಿಕೊಂಡು ಮನೆ ದೇವ್ರ ಹತ್ರ ಕೇಳ್ಕೊಳ್ಳಿ, ನಾನು ಮಾಡೋ ಕೆಲಸ ಕಾರ್ಯದಲ್ಲಿ ನನಗೆ ಒಳ್ಳೇದು ಮಾಡು, ನಾನು ತೆಂಗಿನಕಾಯಿ ಸಂಕಲ್ಪ ಪೂಜೆ ಮಾಡ್ತಾಯಿದ್ದೀನಿ, ನನಗೆ ದಾರಿ ಬಿಡು ನೀನು ಅಂತ ಫಸ್ಟು ಮನೆ ದೇವ್ರಿಗೆ ಪೂಜೆ ಮಾಡಬೇಕು. ನಾನೆಲ್ಲ ವಿಡಿಯೋಗಳಲ್ಲಿ ಹೇಳ್ತೀನಿ, ಮೊದಲದಾಗಿ ಮನೆ ದೇವ್ರಿಗೆ ಹೋಗಿದ್ದು ಬನ್ನಿ. ನಾವು ಅಂದ್ಕೊಂಡಿದ್ದ ಕೆಲಸ ಆಗ್ತಾಯಿಲ್ಲ, ನಮ್ಮ ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ, ವ್ರತ ಪೂಜೆ ಎಲ್ಲನೂ ಮಾಡ್ತಾಯಿದ್ದೀವಿ, ನಮಗಿನ್ನೂ ಅನುಗ್ರಹ ಆಗಿಲ್ಲ ಅಂದರೆ ಒಂದು ಮನೆ ದೇವ್ರು ಕಾಡ್ತಿರುತ್ತೆ. ಮನೆ ದೇವ್ರಿಗೆ ಹೆಣ್ಣು ದೇವರು ಗಂಡು ದೇವ್ರು ಎರಡಕ್ಕೂ ಅಷ್ಟೇ ನೀವು ಪೂಜೆ ಕೊಟ್ಟಿದ್ದು ಬನ್ನಿ. ಪೂಜೆ ಕೊಟ್ಟಿದ್ದು ಬಂದಿದ್ದ ನಂತರ ಈ ಪೂಜೆ ಮಾಡಿ. ನಾವು ಏನೇ ಒಂದು ವ್ರತ ಪೂಜೆ ಮಾಡಬೇಕಾದ್ರೂ ಮನೆ ದೇವರ ಆಶೀರ್ವಾದ ಇರಬೇಕು. ಮನೆ ದೇವ್ರನ್ನ ಬಿಟ್ಟು ನಾವು ಇನ್ನೊಂದು ಮತ್ತೊಂದಕ್ಕೆಲ್ಲ ನಾವು ಹೋಗಕ್ಕೆ ಹೋಗಬಾರ್ದು. ಏಕೆಂದರೆ ಫಸ್ಟು ಮನೆ ದೇವರು ನಮಗೆ ಆಶೀರ್ವಾದ ಮಾಡಬೇಕು, ಆಮೇಲೆ ನಾವು ನಂತರ ನಾವು ಬೇರೆ ದೇವ್ರುಗಳನ್ನ ಮಾಡೋ ಅಂಥದ್ದು. ನೀವು ಅಷ್ಟೊಂದು ಮಾಡಿದ ನಂತರ ರಾಯರಿಗೆ ಒಂದು ತೆಂಗಿನಕಾಯಿ ಸಂಕಲ್ಪ ಮಾಡಿ. ನೀವು ಹರಕೆ ಮುಡುಪು ಕಟ್ಟಿ ನನಗೆ ಒಳ್ಳೇದಾಗಿಲ್ಲ ಅಂದರೆ ತೆಂಗಿನಕಾಯಿ ಸಂಕಲ್ಪ ಪೂಜೆ ಮಾಡೋದ್ರಿಂದ 100ಕ್ಕೆ 100ರಷ್ಟು ರಾಯರು ಫಲ ಅನ್ನೋದು ಕೊಟ್ಟೇ ಕೊಡ್ತಾರೆ. ಏಕೆಂತಂದರೆ ಕಾಮಧೇನು ಕಲ್ಪವೃಕ್ಷ ಅಂತಲೇ ಹೆಸರು ಆಗಿರೋಂಥ ರಾಯರಲ್ವಾ. ಆ ಕಲ್ಪವೃಕ್ಷದಿಂದ ಬರೋ ಒಂದು ತೆಂಗಿನಕಾಯಿ ಅಂತಂದರೆ ರಾಯರಿಗೆ ಪ್ರಿಯವಾದದ್ದು. ಅದರಿಂದ ಸಂಕಲ್ಪ ಮಾಡಿ ತುಂಬ ಒಳ್ಳೆಯದಾಗುತ್ತೆ, ಹಾಗೆ ಆಗುತ್ತೆ ಆಗುತ್ತೆ ಅನ್ನೋದೊಂದು ಮನಸ್ಸಲ್ಲಿ ಇಟ್ಕೊಂಡು ಮಾಡಿ. ಅದಕ್ಕೆ ಸ್ವಲ್ಪ ಗಂಧ ಹಚ್ಚಿ, ಅದಕ್ಕೆ ತುಳಸಿ ಇಡಿ, ಮಂತ್ರಾಕ್ಷತೆ ಹಾಕಿ ದೇವರ ಪ್ರಾರ್ಥನೆ ಮಾಡ್ಕೊಳ್ಳಿ. ಮನೆ ದೇವ್ರ ಹತ್ರ ಪ್ರಾರ್ಥನೆ ಮಾಡಿದ ನಂತರ ರಾಯರಿಗೆ ತುಪ್ಪ ದೀಪ ಹಚ್ಚಿ ಹಚ್ಚಿ ತೆಂಗಿನಕಾಯಿ ರಾಯರ ಫೋಟೋ ಮುಂದೆ ಇಟ್ಟಿರ್ತೀರಲ್ಲ, ತೆಂಗಿನಕಾಯಿಗೆ ರಾಯರ ಫೋಟೋಕ್ಕೆ ಪೂಜೆ ಮಾಡಿ. ನಿಮ್ಮ ಮನಸ್ಸಲ್ಲಿರೋದೆಲ್ಲ ಹೇಳ್ಕೊಳ್ಳಿ ರಾಯರ ಹತ್ರ. ನೀವು ಬೇರೆಯವ್ರ ಹತ್ರ ಯಾವ ರೀತಿ ಮಾತಾಡ್ತೀರ ಅದೇ ರೀತಿ ಮಾತಾಡಿ. ನೀವು ನಿಮಗೇನು ಕಷ್ಟ ಇದೆ, ನೋವಿದೆ, ಇಲ್ಲ ಆರೋಗ್ಯದಲ್ಲಿ ಒಂದು ಸಮಸ್ಯೆ ಇದೆಯಾ, ಮಕ್ಕಳಲ್ಲಿ ಒಂದು ಸಮಸ್ಯೆ ಇದೆಯಾ, ಸಂಸಾರದಲ್ಲಿ ಒಂದು ತೊಂದರೆ ಇದೆಯಾ, ಇದನ್ನೆಲ್ಲ ರಾಯರ ಪಾದಕ್ಕೆ ಹಾಕಿ ರಾಯರ ಹತ್ರ ಹೇಳ್ಕೊಳ್ಳಿ. ಹೇಳ್ಕೊಂಡಿದ ನಂತರ ರಾಯರಿಗೆ ಪೂಜೆ ಮಾಡಿ, ತೆಂಗಿನಕಾಯಿಗೂ ಅಷ್ಟೇ ಪೂಜೆ ಮಾಡಿ. ಮಾಡಿದ ನಂತರ ಅದೇ ಕಾಯಿ ಹಿಡ್ಕೊಂಡು 3 ಟೈಮು ಮಾಡಬೇಕು. ನೀವು 5 ದಿವಸ ಮಾಡಿ. 3 ಮುಕ್ತಾಯ ಅಂತ ಹೇಳ್ತಾರಲ್ಲ, 3 ಮುಕ್ತಾಯ ಬೇಡ, 3 ದಿವಸ ಬೇಡ, 5 ದಿವಸ ಮಾಡಿ. ಏಕೆಂತಂದರೆ 5 ಅನ್ನೋ ಸಂಖ್ಯೆಯಲ್ಲಿ ತುಂಬಾ ಪವರ್ ಅನ್ನೋದಿದೆ. 5 ದಿವಸ ಮಾಡಿ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ. ನೀವು ಕೆಲ್ಸಕ್ಕೆ ಹೋಗೋರಾಯಿತು ಅಂತಂದರೆ 2 ಟೈಮ್ ಮಾಡಿ. ಸಂಜೆ ಹಾಗೆ ಬಂದು ದೇವ್ರಿಗೆ ದೀಪ ಹಚ್ಚಿ ಆ ತೆಂಗಿನಕಾಯಿ ಮುಟ್ಟೋದಕ್ಕೆ ಹೋಗಬೇಡಿ, ಮೈಗೆ ಸ್ನಾನ ಮಾಡ್ಕೊಳ್ಳಿ. ಮಾಡ್ಕೊಂಡಿದ ನಂತರ ಆ ಪೂಜೆ ಮಾಡಿ. ನೀವು 3 ದಿವಸನೂ ಈ ಥರ ಮಾಡಿ. ನೀವು 5 ದಿವಸ ಮಾಡ್ತೀರಾ, 7 ದಿವಸ ಮಾಡ್ತೀರಾ, ಅದರೊಳಗಡೆ ಒಂದು ದಿವಸ ನೀವು ರಾಯರ ಮಠಕ್ಕೆ ಹೋಗಬೇಕಾಗುತ್ತೆ. ಆ ತೆಂಗಿನಕಾಯಿನ ತೊಗೊಂಡು ನಿಮ್ಮ ಜೊತೇಲಿ ಒಂದೇ ತೆಂಗಿನಕಾಯಿಲಿ ಮಾಡಬೇಕು. ದಿನ ಒಂದೊಂದು ತೆಂಗಿನಕಾಯಿ ಇಡೋ ಹಾಗಿಲ್ಲ, ಕಂಪಲ್ಸರಿ ಎವ್ರಿ ಡೇ ಮಾಡಬೇಕಾಗುತ್ತೆ. ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ 5 ದಿವಸ ಮಾಡೋದಾದರೆ ಒಂದು ದಿವಸ ರಾಯರ ಮಠಕ್ಕೆ ಹೋಗಿದ್ದು ಬಂದು ನೀವು ತೆಂಗಿನಕಾಯಿ ಇದೆಯಲ್ಲ ಅದನ್ನು ಮಡ್ಲಿಗೆ ಕಟ್ಕೊಳ್ಳಿ, ಮಡ್ಲಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಪ್ರದಕ್ಷಿಣೆ ಹಾಕಿ. ಇಲ್ಲಾಂದರೆ ನೀವು ಹೆಜ್ಜೆ ನಮಸ್ಕಾರ ಹಾಕ್ತೀರಾ, ನಮಸ್ಕಾರ ಹಾಕಿ. ನೀವು ಆ ಥರ ಎಲ್ಲ ಮಾಡಬೇಕಾದ್ರೆ ತೆಂಗಿನಕಾಯಿಲಿ ಕೈಲಿ ಇಟ್ಕೊಳ್ಳೋಕ್ಕಾಗಲ್ಲಲ್ಲ, ಹಾಗಾಗಿ ನಾನು ಹೇಳ್ತಾ ಇರೋದು ಸಾರಿ ಉಟ್ಕೊಂಡು ಹೋಗಿರ್ತೀರಲ್ಲ, ಅದನ್ನು ಮಡ್ಲಲ್ಲಿ ಇಟ್ಕೊಳ್ಳಿ. ಮಡ್ಲಲ್ಲಿ ಇಟ್ಕೊಂಡು ದೇವ್ರಿಗೆ ಒಂದು ವ್ರತ ಅನ್ನೋದು ಮಾಡಿ ನೀವು ಹೆಜ್ಜೆ ನಮಸ್ಕಾರ ಹಾಕಿ. ಹೆಜ್ಜೆ ನಮಸ್ಕಾರ ಹಾಕಿಲ್ವಾ, ರಾಯರು ಬೃಂದಾವನಕ್ಕೆ ಒಂದು ಸುತ್ತು ಬರೋಷ್ಟೊತ್ತಿಗೆ 8 ಪ್ರದಕ್ಷಿಣೆ ಆಗಬೇಕು. ನಾವು ಎದುರುಗಡೆ ಬೃಂದಾವನದ ಎದುರುಗಡೆ ಮಾತ್ರ ಒಂದು ನಮಸ್ಕಾರ ಹಾಕ್ತೀವಿ, ಅಡ್ಡ ಬೀಳ್ತೀವಿ. ಆ ಥರ ಅಲ್ಲ, ನಾವು ಒಂದು ಸುತ್ತು ಬರೋಷ್ಟೊತ್ತಿಗೆ 8 ನಮಸ್ಕಾರ ಹಾಕಿರಬೇಕು. ನಾವು 8 ಸತಿ ಅಡ್ಡ ಬೀಳಬೇಕು. ಈ ಥರ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ನೀವು ಕೈಲಿ ಇಟ್ಕೊಂಡಾದರೂ ಮಾಡಿ, ಇಲ್ಲ ಅಂತಂದರೆ ಅದನ್ನು ಸಾರಿ ಉಟ್ಟಿರ್ತೀರಲ್ಲ ಮಡ್ಲಲ್ಲಿ ಕಟ್ಕೊಂಡು ನೀವು 8 ಸತಿ ಈ ಥರ ಪ್ರದಕ್ಷಿಣೆ, ಮೂಲೆ ಮೂಲೆಗೂ 4 ಸತಿ, ಮತ್ತು ಈ ಸೈಡು ಈ ಸೈಡು ಹಿಂದೆ ಮುಂದೆ 4 ಸತಿ, 8 ಸತಿ ಆಗುತ್ತಲ್ಲ, ಆ ಥರ ಪ್ರದಕ್ಷಿಣೆ ಹಾಕಿ ನೀವು. ಸಾಧ್ಯವಾದರೆ ನಮ್ಗೆ ಇನ್ನೂ ಒಳ್ಳೆಯದಾಗಬೇಕು, ರಾಯರ ಅನುಗ್ರಹ ಅನ್ನೋದಾಯಿತು ಅಂತಂದರೆ ಡೈಲಿ ಹೋಗಿ ನೀವು 5 ದಿವಸನೂ ಹೋಗಿ. ಇಲ್ಲ ನಮ್ಗೆ ಅಷ್ಟು ಹೋಗೋಕ್ಕಾಗಲ್ಲ, ಅನುಕೂಲ ಇಲ್ಲ ಅನ್ನೋದಾಯಿತು ಅಂದರೆ ಒಂದು ದಿವಸ ಹೋಗಿ, ಇಲ್ಲ ಮೊದಲನೇ ದಿವಸ ಹೋಗಿ, ಇಲ್ಲ ಕಡೆ ದಿವಸ ಹೋಗಿ, ಇಲ್ಲ ಸೆಂಟ್ರಲ್ ಯಾವುದಾದ್ರೂ ಒಂದು ದಿವಸ ಹೋಗಿ. ಆ ಕಾಯಿನ ನೀವು 5 ದಿವಸ ಪೂಜೆ ಮಾಡ್ತೀರಲ್ಲ, ಆದಷ್ಟು ಅಂಟು ಮುಂಟು ಆಗದಿರಂಗೆ ನೋಡ್ಕೊಳ್ಳಿ. ನೀವು ರಾಯರ ಮಠಕ್ಕೆ ಹೋಗ್ಬೇಕಾದ್ರೂ ಅಷ್ಟೇ, ಅದು ನಿಮ್ಮ ಜೊತೆಯಲ್ಲೇ ಇರಬೇಕು, ನಿಮ್ಮ ಕೈಯಲ್ಲೇ ಇರಬೇಕದು. ಆ ಥರ ಮಾಡಿಕೊಂಡು ಬನ್ನಿ. ಬಂದು ನೀವು ರಾಯರ ಮುಂದೆಗಡೆ ಒಂದು ಪ್ಲೇಟ್ ಇಟ್ಟಿರ್ತೀರಲ್ಲ, ಆ ತಟ್ಟೆನಲ್ಲೇ ಇಟ್ಟುಬಿಡಿ. ಇದೇ ಥರ ನೀವು 5 ದಿವಸ ಪೂಜೆ ಮಾಡಿ, ಮಾಡಿದ ನಂತರ ಲಾಸ್ಟ್ನೇ ದಿವಸ 5 ದಿವಸ ಕಂಪ್ಲೀಟ್ ಆಗುತ್ತೆ. 6ನೇ ದಿವಸ ಏನು ಮಾಡ್ತೀರಾ ಅಂದರೆ ರಾಯರಿಗೆ ಪೂಜೆ ಮಾಡಿ, ಮನೆ ದೇವ್ರಿಗೂ ಪೂಜೆ ಮಾಡಿ, ಆ ತೆಂಗಿನಕಾಯಿ ಸಂಕಲ್ಪ ಮಾಡಿರ್ತೀರಲ್ಲ ತೆಂಗಿನಕಾಯಿ, ಅದನ್ನು ಒಡೀರಿ. ಒಡೆದಿದ್ದಂಥ ನೀರನ್ನು ಅಲ್ಲಿ ಇಲ್ಲಿ ಚೆಲ್ಲೋದಕ್ಕೆ ಹೋಗಬೇಡಿ. ಅದ್ರ ನೀರನ್ನ ತಗೊಂಡು ಮನೆಗೆಲ್ಲ ಸ್ವಲ್ಪ ಪ್ರೋಕ್ಷಣೆ ಮಾಡಿ ನೀವು. ಮಾಡಿಬಿಟ್ಟು ಆ ತೆಂಗಿನಕಾಯಿಂದ ಒಂದು ಸ್ವೀಟ್ ಮಾಡಿ, ಸ್ವೀಟ್ ಮಾಡಿಬಿಟ್ಟು ರಾಯರ ಹತ್ರ ಸ್ವಲ್ಪ ಇಡಿ. ಮತ್ತು ನೀವು ಮನೇಲಿ ಎಷ್ಟು ಜನ ಇದ್ದೀರೋ ಅಷ್ಟು ಜನನೂ ತಿನ್ನಿ. ಅದನ್ನು ಆ ಕಡೆ ಈ ಕಡೆ ಚೆಲ್ಲೋದಕ್ಕೆಲ್ಲ ಹೋಗಬೇಡಿ. ಮತ್ತು ಹಸು ಕೊಡಿ, ಹಸು ಎಲ್ಲಿದೆ ನೋಡಿ ಅಲ್ಲಿ ಕೊಡಿ. ರಾಯರಿಗೆ ಪ್ರಿಯವಾದಂಥದ್ದು ಹಸು, ಆ ಹಸು ಕೊಡಿ ನೀವು. ಹಸುಗೆ ನಿಮ್ಮ ಎರಡು ಕೈಯಲ್ಲಿ, ನೀವು ಬರೀ ಕೈಯಲ್ಲೇ, ಪ್ಲೇಟಲ್ಲೆಲ್ಲ ಹಾಕೊಳ್ಳೋದಕ್ಕೆ ಹೋಗ್ಬೇಡ್ರಿ, ಬರೀ ಕೈಯಲ್ಲೇ ಇಟ್ಕೊಂಡು ತಿನ್ನಿಸ್ಬೇಕು ನೀವು. ಹಸು ತಿನ್ನಬೇಕಾದ್ರೆ ಅದ್ರ ನಾಲಿಗೆ ನಮ್ಮ ಕೈಗೆ ತಾಕಬೇಕು. ನಮ್ಮ ಹಸ್ತರೇಖೆ ಇದೆಯಲ್ಲ, ಹಸ್ತರೇಖೆಗೆ ಹಸು ನಾಲಿಗೆ ತಾಕಬೇಕು. ಅವಾಗಲೇ ನಮ್ಮ ಪಾಪ ಕರ್ಮಗಳೆಲ್ಲ ತೊಳೆದು ಹೋಗೋದು. ಹಸು ಕಾಮಧೇನು ಅಂದರೆ ಸುಮ್ಮನೆ ಅಲ್ಲ. ನಮ್ಮ ಅಂಗೈಲಿ ಹಸ್ತ ಇರುತ್ತಲ್ಲ, ಅದ್ರ ರೇಖೆ ಇರುತ್ತಲ್ಲ, ಆ ರೇಖೆನಲ್ಲಿ ನಾವು ಏನೇ ಪಾಪ ಕರ್ಮ ಏನೇ ಇದ್ದರೂ ಸಹ ಅದು ಹಸು ನಾಲ್ಗೆನಲ್ಲಿ ಎಲ್ಲ ಅದು ಎಳ್ಕೊಳ್ಳುತ್ತೆ, ಎಲ್ಲ ವೈಬ್ರೇಟ್ ಮಾಡುತ್ತೆ. ಅದು ನಮ್ಮಲ್ಲಿ ನೆಗೆಟಿವಿಟಿ ಏನಿರುತ್ತೆ ನೋಡಿ, ಅದೆಲ್ಲ ಎಳ್ಕೊಳ್ಳುತ್ತೆ ಅದು. ಆ ಥರ ಮಾಡಿ ನೀವು ಹಸುಗೆ ನಮಸ್ಕಾರ ಮಾಡಿ, ಹಸು ಪಾದಕ್ಕೆ ಕುಂಕುಮ ಅರಿಶಿನ ಎಲ್ಲ ಇಟ್ಬಿಟ್ಟು ಹಸುಗೆ ನಮಸ್ಕಾರ ಮಾಡ್ಕೊಳ್ಳಿ. ಹಸುಗೆ ಅದನ್ನು ತಿನ್ನಿಸಿ ನೀವು ತಿನ್ನಿಸಿದ ನಂತರ ರಾಯರ ಹತ್ರ ಕೇಳ್ಕೊಳ್ಳಿ, ನೋಡಪ್ಪ ನನ್ನ 5 ದಿನ ಆಯಿತು, ನಾನು ಸಂಕಲ್ಪ ಪೂಜೆ ಮುಗಿಸಿದ್ದೀನಿ.
ಪ್ರಯತ್ನ ನಾನು ಮಾಡಿದ್ದೀನಿ. ಅದರಲ್ಲಿ ಈ ಪೂಜೆನಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಏನಾದರೂ ನನ್ನಲ್ಲಿ ತಪ್ಪಾಗಿದ್ದರೆ ಅದು ನೀನು ಹೊಟ್ಟೆಗೆ ಹಾಕ್ಕೊಳ್ಳಪ್ಪ, ಅದರಿಂದ ನನಗೆ ಕಷ್ಟ ಕೊಡಬೇಡ, ನೋವು ಕೊಡಬೇಡ, ನನಗೆ ಒಳ್ಳೇದು ಮಾಡು ನೀನು ಅಂತ ರಾಯರ ಹತ್ರ ಕೇಳಿಕೊಂಡು ಒಂದು ಸಂಕಲ್ಪ ಪೂಜೆನ ಕಂಪ್ಲೀಟ್ ಮಾಡಿ ನೀವು. ರಾಯರು ಖಂಡಿತ ಒಳ್ಳೇದು ಮಾಡೇ ಮಾಡ್ತಾರೆ, ಏಂತೂ ಮಾಡಲ್ಲ ರಾಯರಿಗೆ. ಏಕೆಂದರೆ ನಮ್ಮಲ್ಲಿ ಒಂದು ಮನಸ್ಸಲ್ಲಿ ಕಲ್ಮಶ ಇಲ್ಲ, ನಾವು ಯಾರಿಗೂ ಕೆಟ್ಟದ್ದು ಮಾಡಿಲ್ಲ. ಖಂಡಿತ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ಈ ರೀತಿ ಮಾಡಿ ನಂತರ ನೀವೇ ನೋಡಿ ನಿಮ್ಮ ಮನೆಯಲ್ಲಿ ಸುಧಾರಣೆ ಅನ್ನೋದ ರಾಯರು ಯಾವ ರೀತಿ ತೋರಿಸ್ತಾರೆ ಅಂತ. ನನಗಂತೂ ಈ ಥರ ಪೂಜೆ ಮಾಡಿದ ನಂತರ ರಾಯರ ಒಂದು ಅನುಗ್ರಹ ಆಯಿತು. ಇಷ್ಟು ಪೂಜೆ ಮಾಡಿದ ನಂತರ ಕಡೇ ದಿವಸದಲ್ಲಿ ರಾಯರು ನನ್ನ ಕನಸಲ್ಲಿ ಬಂದರು. ಮತ್ತು ಮಠ ಕಾಣ್ತು ನನಗೆ. ನಾನು ಮಠಕ್ಕೆ ಹೋಗೋ ಥರ ನಾನು ಕಂಡೆ. ನಾನು ರಾಯರ ಅನುಗ್ರಹ ಖಂಡಿತ ಆಗುತ್ತೆ, ನಾನಿದ್ದೀನಿ, ನೀನು ಹೆದ್ರಬೇಡ, ನೀನು ನಿನ್ನ ಕೆಲಸ ಕಾರ್ಯ ಏನಿದೆಯೋ ಅದನ್ನು ನಿಯತ್ತಾಗಿ ನೀನು ಮಾಡು, ನಿನ್ನ ಪ್ರಯತ್ನ ನೀನು ಪಟ್ಟಿದ್ಯಾ, ಫಲ ನಾನು ಕೊಡ್ತೀನಿ ಅಂತ ಹೇಳ್ತಾರೆ ರಾಯರು. ಆದಷ್ಟು ಈ ವ್ರತ ಮಾಡಬೇಕಾದ್ರೆ ನಾನ್ ವೆಜ್ಜು ತಿನ್ನೋದು ಬೇಡ. ಮತ್ತು ಅಂಟು ಮುಂಟು ದಿನಗಳು ಬಂದರೆ ಅದನ್ನು ಮಾಡೋದಕ್ಕೆ ಹೋಗಬೇಡಿ. ಅಂಟು ಮುಂಟೆಲ್ಲ ಮುಗ್ದಿದ ನಂತರ 7 ದಿವಸ 9 ದಿವಸ ಆಗಬೇಕು. 5 ದಿವಸಕ್ಕೆಲ್ಲ ರಾಯರು ಪೂಜೆ ಮಾಡೋದಕ್ಕೆ ಹೋಗಬೇಡಿ. ಹೆಣ್ಮಕ್ಳು ಅಂಟು ಮುಂಟಾದರೆ 9 ದಿವಸ ಕಂಪ್ಲೀಟ್ ಆಗಿಬಿಡ್ಬೇಕು. ನಂತರ ಮನೆಯೆಲ್ಲ ಶುದ್ಧಿ ಮಾಡಿ ನೀವು ವ್ರತ ಸ್ಟಾರ್ಟ್ ಮಾಡಿ. ಸೆಂಟ್ರಲ್ಲಿ ಈ ವ್ರತ ಮಾಡಬೇಕಾದ್ರೆ ನಮ್ಗೆ ಡೇಟ್ ಬಂತು ಅಂತ ನಿಲ್ಲಿಸಿದ್ರೆ ಬೇಡ ಅದು. ಏಕೆಂದರೆ ಇಷ್ಟು ದಿನವೇ ನೀವು ಕಷ್ಟನೆಲ್ಲ ಸಹಿಸ್ಕೊಂಡಿದ್ದೀರಲ್ಲ, ಒಂದು ಸ್ವಲ್ಪ ದಿವಸ ಒಂದು 2 ವಾರ ಮುಂದಕ್ಕೆ ಹಾಕಿ ನೀವು ಇದೆಲ್ಲ ಮುಗ್ದಿದ ನಂತರ ಮಾಡಿ. ನಾನು ಯಾವ ರೀತಿ ಮಾಡಿದೆ ಅದನ್ನು ನಾನು ನಿಮ್ಗೆ ಹೇಳ್ತಾ ಇರೋದು. ನಾನು ಏನೂ ಇಲ್ಲ ಅನ್ನೋ ಸ್ಥಿತಿಲಿದ್ದೊಳಗೆ ರಾಯರು ನನಗಿಷ್ಟು ಕೊಟ್ಟಿದ್ದಾರೆ. ರಾಯರ ಬಗ್ಗೆ ಹೇಳಬೇಕು ಅಂದರೆ ನನ್ನ ಕಣ್ಣಲ್ಲಿ ನೀರು ಬರುತ್ತೆ ನನಗೆ. ರಾಯರು ಅನುಗ್ರಹ ಅನ್ನೋದು ನನಗೆ ಅಷ್ಟು ಮಾಡಿದ್ದಾರೆ. ನನಗೆ ಒಳ್ಳೇದಾಗಿದ್ದನ್ನೇ ನಾನು ನಿಮ್ಮ ಹತ್ರ ಹೇಳ್ಕೊತಾ ಇರೋದು. ಖಂಡಿತ ನಿಮ್ಗೆಲ್ರಿಗೂ ರಾಯರು ಒಳ್ಳೇದು ಮಾಡಲಿ, ನೀವು ಕೇಳಿದಂಥ ವರ ಕೊಟ್ಟು ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ನಾನು ರಾಯರ ಹತ್ರ ಪ್ರಾರ್ಥನೆ ಮಾಡ್ತೀನಿ.